ಬೆಲೆನೂ ಕೊಡೋದಿಲ್ಲ, ಕೇ ಬೇಕಾಬಿಟ್ಟಿ ಬೆಲೆ ಕೊಡೋದು. ಯಾಕೆಂದ್ರೆ ನಾವೇನು ಮಾಡೋಣ, ಇದನ್ನು ಎಲ್ಲಿ ಕಟ್ಕೊಂಡೋಗಿ ಸಾಯೋಣ ಅಂತಾರೆ. ನಾನು ಬಹಳ ಸಾರಿ ವಿಸಿಟ್ ಮಾಡಿದ್ದೀನಿ, ಎಲ್ಲ ವರ್ತಕರನ್ನು ಮೀಟಿಂಗ್ ಮಾಡಿದ್ದೀನಿ. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಒಂದು ಕೋಲ್ಡ್ ಸ್ಟೋರೇಜನ್ನು ತೆರೀರಿ, ಆ ಕೋಲ್ಡ್ ಸ್ಟೋರೇಜ್ನಲ್ಲಿ ತಿಂಗಳುಗಟ್ಟಲೆ ನಾವು ಇಟ್ಟಿ ತೇಜಿ ಮಂದಿಯನ್ನು ನೋಡಿ ವ್ಯಾಪಾರ ಮಾಡ್ಬೋದು. ರೈತನೂ ಅದರೊಳಗಡೆ ತಗೊಂಡೋಗಿ ತರಕಾರಿಯನ್ನು ಅದರೊಳಗಡೆ ಸಂಗ್ರಹಣೆ ಮಾಡ್ಬೋದು. ಮತ್ತೆ ಮಾರುಕಟ್ಟೆನಲ್ಲಿ ವರ್ತಕರು ಸತ್ಯ ಮಾಲನ್ನು ಕೊಂಡ್ಕೊಂಡು ಅದರಲ್ಲಿ ಇಟ್ಟು ತೇಜಿ ಮಂದಿಯನ್ನು ನೋಡ್ಬೋದು. ಅದರಿಂದ ಇಷ್ಟೆಲ್ಲ ಮಾರುಕಟ್ಟೆನ ಸ್ಥಾಪನೆ ಮಾಡಿದ್ದೀರಿ, ಭಾಳ ಸಂತೋಷ. ತರಕಾರಿ ಮಾರುಕಟ್ಟೆ ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಬಂದು ಪಾಪ ಉದ್ಘಾಟನೆ ಮಾಡಿ ಬಂದರು, ಅವ್ರ ಕಾಲದಲ್ಲಿ ಅದನ್ನು ಕೊಟ್ಟಿದ್ರು.
ಓಕೆ,
ಇವತ್ತು ಸಾವಿರಾರು ಜನ ನಿರುದ್ಯೋಗಿ ಪದವೀಧರರು ಇವತ್ತು ಆ ಮಾರುಕಟ್ಟೆ ಬಂದ ಮೇಲೆ ತರಕಾರಿಗಳನ್ನು ಬೆಳೆದು ಇವತ್ತು ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇದೊಂದು ಉದ್ಯಮವಾಗಿ ಮಾರ್ಪಾಡಾಗಬೇಕು. ಆ ರೀತಿನಲ್ಲಿ ಇದಕ್ಕೆ ವ್ಯವಸ್ಥಿತವಾದಂತ, ಅಲ್ಲ ಒಂದ್ ನಿಮಿಷ, ಇಂಥ ಸಮಸ್ಯೆ ಮಾತಾಡ್ದಲ್ಲ ಇನ್ಯಾವ ಮಾತಾಡೋದು ಸರ್?
ಅಲ್ಲಿಗೆ ಏನಾಗ್ಬೇಕು ಹೇಳಿ? ಪ್ರಶ್ನೆ ಕೇಳಿ, ಸಮ ಪ್ರಶ್ನೆ ಕೇಳಿ ಆಯ್ತು ಹೇಳ್ತಿದ್ರಲ್ಲ, ಕರೆಕ್ಟ್.
ಅಲ್ಲಲ್ಲ, ಸಚಿವರ ಗಮನಕ್ಕೆ ತರ್ತೀವಿ ಅಧ್ಯಕ್ಷರೇ, ಪ್ರಶ್ನೆ ಉತ್ತರ ಸಚಿವರ ಗಮನಕ್ಕೆ ತರ್ತೀವಿ.
ನೀವು ನೀವು ಸೀನಿಯರ್ ಮೆಂಬರ್ಗಳು, ಇದು ಪ್ರಶ್ನೋತ್ತರ. ಪ್ರಶ್ನೆ ಕೇಳಿ ಉತ್ತರ ಕೊಡ್ತಾರೆ ಅವರು. ಗೊತ್ತಾಯ್ತು ಅವ್ರಿಗೆಲ್ಲ, ನೋಡಿ ನೋಡಿ ಸಾಕಾಗಿದೆ ಇದೆಲ್ಲ.
ಸಚಿವರ ಗಮನಕ್ಕೆ ಅಲ್ಲ ತರ್ಬೇಕಲ್ಲ, ತರದೇ ಇದ್ರೆ ನಮ್ ಕಷ್ಟನ ಹೇಳ್ಕೆಬೇಕಲ್ಲ.
ಅದು ಅರ್ಥ ಆಯ್ತು. ಅಲ್ಲಿ ಬರ್ತಾರೆ ಯುವಕರು ಕೆಲಸ ಮಾಡ್ತಾರೆ ಎಲ್ಲ ಕೂಡ ಅವ್ರಿಗೆ ಗೊತ್ತಿದೆ ಮಾರ್ಕೆಟ್ ಅಂದ್ರೆ ಏನಂತ ಹೇಳಿ.
ಕಷ್ಟ ಇದೆ, ಕ್ವಶನ್ ಅಲ್ಲಿ ಎಲ್ಲವೂ ಇರಲ್ಲ. ಆದ್ರಿಂದ ಅವರು ಹೇಳಿದ್ದಾರೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಸಮಸ್ಯೆ ಇಲ್ಲ ಅಲ್ಲಿ.
ಅಲ್ಲಿ ನೀವೇನಾದ್ರೂ ಬಜೆಟ್ಟಿನ ಕೊರತೆ ಆದ್ರೆ ಖಾಸಗಿಯವರು ಆ ಜಮೀನಲ್ಲಿ ಇಷ್ಟು ಜಾಗವನ್ನು ಕೊಡಿ, ನಾವು ಮೇಂಟೈನ್ ಮಾಡ್ತೀವಿ, ಆ ಜಾಗವನ್ನು ವಹಿಸ್ಕೊಡಿ ಅಂತೇಳಿ ಬಂದಿದ್ದಾರೆ.
ಓಕೆ
ನಮ್ಮ ಎ ಪಿ ಎಂ ಸಿ ಅವರು ಅದನ್ನ ಮಾಡಿಕೊಟ್ರೆ ಅಲ್ಲಿ ಜಲ್ದಿ ಅತಿ ಶೀಘ್ರವಾಗಿ ಒಂದು ಕೋಲ್ಡ್ ಸ್ಟೋರೇಜ್ ಓಪನ್ ಆದ್ರೆ ರೈತನಿಗೆ ನಿಜವಾಗಲೂ ನಿರುದ್ಯೋಗಿ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಇದು ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಯೋಜನೆ. ಇದನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಮಾನ್ಯ ಸಚಿವರನ್ನ ಈ ಸಂದರ್ಭದಲ್ಲಿ ಅತಿ ತುರ್ತಾಗಿ ಮಾಡಬೇಕು ಅಂತೇಳಿ ನಾನು ಕೇಳ್ಕೊತೀನಿ.
okay okay okay.
ಸನ್ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡರು ಹೇಳಿದಾಗೆ ಎ ಎಸ್ ಟಿ ಸೋಮಶೇಖರ್ ಅವ್ರ ದೂರ ದೂರದೃಷ್ಟಿಯಿಂದ ಎ ಪಿ ಎಂ ಸಿ ಯಾರ್ಡ್ಗಳಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕೋಲ್ಡ್ ಸ್ಟೋರೇಜ್ಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ನಾವು. ಈಗಾಗಲೇ ಎಲ್ಲೆಲ್ಲಿ ಹಾರ್ಟಿಕಲ್ಚರ್ ಕ್ರಾಪ್ ಇದೆ, ಫ್ಲೋರಿಕಲ್ಚರ್ ಕ್ರಾಪ್ ಇದೆ, ಡ್ರೈ ಗ್ರೇಪ್ಸ್ ಇದ್ದಾವೆ, ಚಿಲ್ಲಿ ಮಾರ್ಕೆಟ್ನಲ್ಲಿ ವೆಜಿಟೇಬಲ್ಸ್ನಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಆದರೆ ಶಿವಲಿಂಗೇಗೌಡರಲ್ಲಿ ಒಂದು ಉಪ ಮಾರುಕಟ್ಟೆ ಇದೆ ಅಧ್ಯಕ್ಷರೇ, ಅಲ್ಲಿ ಹಬ್ಬನಗಟ್ಟಿ ಅಂತ ಹೇಳಿ ಅಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಮಾಡ್ಬೇಕಂತಕ್ಕಂಥ ಅವ್ರ ಪ್ರಸ್ತಾವ ಇದೆ. ಅದು ಸ್ವಲ್ಪ ತಡವಾಗಿ ನೀವು ಕೊಟ್ಟಿರೋದ್ರಿಂದ ಅದು ಸ್ವೀಕೃತಿ ಆಗಿಲ್ಲ ಆರ್ I D F ಥರ್ಟೀನಲ್ಲಿ. ನಾವು ಹೆಚ್ಚುವರಿ ಅನುದಾನ ಕೇಳಿ ಈಗಾಗಲೇ ನಬಾರ್ಡ್ಗೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ.
ಅಲ್ಲಿ ಪ್ರಯತ್ನ ಮಾಡೋಣ. ಜೊತೆಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಕೋಲ್ಡ್ ಸ್ಟೋರೇಜ್ ಮಾಡ್ತಾ ಇದ್ದಾರೆ, ಅವ್ರಿಗೂ ಒಂದು ಕೊಡಿ. ಅಕಸ್ಮಾತ್ ನಮ್ಮಲ್ಲಿ ಆಗದೆ ಇದ್ರೆ ಅಲ್ಲಿ ಕೂಡ ಸೇರಿಸ್ತಕ್ಕಂಥ ಪ್ರಯತ್ನ ಅವರು ಇಲ್ಲೇ ಇದ್ದಾರೆ, ನಾನು ವಿನಂತಿ ಮಾಡ್ಕೊಳ್ತೀನಿ ಅವರಿಗೆ. ಜೊತೆಗೆ ಕೆಪೆಕ್ದವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಿದ್ದಾರೆ ಮೊದಲು ಕೆಪೆಕ್ನವರು, ಅಲ್ಲಿ ಅವಕಾಶ ಇದ್ರೆ ಅಲ್ಲಿ ಕೊಟ್ರೆ ಮೂರು ಕಡೆ ಪ್ರಯತ್ನ ಮಾಡಿ ತಮ್ಮದನ್ನು ಸೇರಿಸಿ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ ಅಧ್ಯಕ್ಷ.
ಹಂಗಲ್ಲ, ಈಗ ನೀವು ಮಾರುಕಟ್ಟೆಗೆ ಸಂಬಂಧಪಟ್ಟಂತ ಮಾರುಕಟ್ಟೆ ಎ ಪಿ ಎಂ ಸಿ ಒಳಾಂಗಣದಲ್ಲಿರ್ತಕ್ಕಂಥದ್ದು. ಆದ್ರಿಂದ ದಯಮಾಡಿ ನೀವೇ ಮಾಡಬೇಕು. ನೀವು ಹಾರ್ಟಿಕಲ್ಚರ್ನರ್ ಬಂದಲ್ಲಿ ಎಂಟ್ರಿ ಆಗೋದು ಬೇಡ, ಮತ್ತೆ ಯಾರು ಎಂಟ್ರಿ ಆಗೋದು ಬೇಡ. ನೀವೇ ಮಾಡಿದ್ರೇನೆ ಅದು ಸೂಕ್ತ, ಅದರ ಬಂದೋಬಸ್ತು ಚೆನ್ನಾಗಿರುತ್ತೆ, ಅದರ ವ್ಯವಸ್ಥೆನೂ ಚೆನ್ನಾಗಿರುತ್ತೆ.
ಓಕೆ
ದಯಮಾಡಿ ಇದೊಂದನ್ನ ವಿಶೇಷವಾಗಿ ತಗೊಂಡು ಮಾಡಿಕೊಡಿ.
ಓಕೆ
ಖಂಡಿತ ಅದನ್ನು ಕನ್ಸಿಡರ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಇನ್ನೊಂದೇನಂದ್ರೆ, ಇನ್ನೊಂದು ಸಲಹೆ ತಾವು ಕೊಟ್ಟಿದ್ದೀರಿ, ಲೀಸ್ ಮೇಲೆ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ರಿ ಅಂತ ಹೇಳಿದ್ರಿ. ಅಕಸ್ಮಾತ್ ನಿಮ್ಮಲ್ಲಿ ಯಾರಾದರೂ ಲೀಸ್ ಮೇಲೆ ಮಾಡಕ್ ಪ್ರಾರಂಭ ಮಾಡ್ತೀನಿ ಅಂತ ಮುಂದೆ ಬಂದ್ರೆ ಅವ್ರಿಗೂ ಕೂಡ ಸಹಕಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಓಕೆ ಜಗದೀಶ್ ಶಿವಗಂಟ್ ಶಿವಯ್ಯ ಗೊಡಗಂಟಿ ಸುರೇಶ್.
ಮಾ-